ಫ್ರೀ ಮಾಡಿ ಮತ್ತು ಸೆಕೆಂಡ್ ಲೋನ್ ಹಾಕ್ಸಿದ್ದು ಇದಕ್ಕೆ.
ಮತ್ತೆ ಅಂದರೆ ಪ್ರತಿ ಟ್ರಿಪ್ಪಿಗೆ 50,000 ಲಾಭ ಮಾಡ್ತೇನೆ ಪ್ರತಿ ಟ್ರಿಪ್ಪಿಗೆ.
ಮತ್ತೆ ಲೋನ್ ಹಾಕ್ಸಿದ್ದು. ಹಾಂ, 50,000 ಉಳಿತೆ ಈ ಗಾಡಿಯಲ್ಲಿ. ಹಾಂ, ನಮ್ಮದು
ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಆಗುತ್ತೆ? ನೀವು ಮಾಡಿಸಿರೋದು ಎಲ್ಲಿ? ಫ್ರಂಟ್ ಲುಕ್ಕು ಗುಲ್ಬರ್ಗ.
ಇದು ಗುಲ್ಬರ್ಗ. ಹ್ಞೂ, ಚೈತಕ್ಸು.
ಇದಕ್ಕೆ ಯಾವ ಸ್ಟೈಲ್ ಅಂತಾರೆ ಇದಕ್ಕೆ? ಇದು ಲೋಡ್ ಎಷ್ಟು ಲಕ್ಷದಿರ್ಬೋದು ಇದರಲ್ಲಿ?
ಒಂದು ನಾವು ಮಾರ್ಕೆಟ್ ಮೇಲಲ್ಲ, ನಮ್ಮ ಟೈಟ್ ಬಾಡಿಗೆ ಇರುತ್ತೆ. ನಾವು ಮಿನಿಮಮ್ ಲಾಕರ್ ಮೇಲೆ ಬಾಡಿಗೆ ಬರುತ್ತೆ ನಮ್ಗೆ.
ಹೌದು,
ಈಗ ನಮ್ಮದು ರೌಂಡಿಂಗಲ್ಲಿ ಇಲ್ಲಿಲ್ಲ ಅಂದ್ರೆ ಒಂದು 70, ಒಂದು 80 ಸಾವಿರ ಬಾಡಿಗೆ ಆಗುತ್ತೆ ನಮ್ಮದು.
ಓಕೆ,
ನೀವು ಅದ್ರದ್ದು ಎಷ್ಟು ಖರ್ಚು ತೆಗಿತೀರಿ? ನಿನ್ನ ಬಳಿ ಎಷ್ಟೇ ದುಡ್ಡು ಇರಲಣ್ಣ, ಇದು ಬೇಕು.
ಅಲ್ಲೇ ಇರಬೇಕು.
ಸುಮ್ಮನೆ ದುಡ್ಡು ಐತಿ, ಯಾವ ಒಂದು 20 ಗಾಡಿ ತಂದ ನಾವೊಂದು 2 ಗಾಡಿ ತರ ನೋಡಮ್ಮೆ, ಬೇಡ. ಇನ್ನೊಬ್ಬರು ತಂದಾರಂದ್ರೆ ನೀವು ಖುಷಿ ಪಡ್ರಿ ಅಷ್ಟೇ, ಹೊಟ್ಟೆ ಕಿಚ್ಚು ಬೇಡ. ಟೈಮಿಂಗ್ ಅಂತೇನಿಲ್ಲ, ಒಂದು 3 ದಿನದಾಗ ರೀಚ್ ಆಗಬೇಕು.
3 ದಿನ ಅವ್ರು ಹೇಳ್ತಾರೆ.
3 ದಿನ. ಹಾಂ, ಈಗ ನಾವು ಅದರಲ್ಲಿ ಹೋಗಲಿಲ್ಲ ಅಂದ್ರೆ ಏನೋ ಗಾಡಿ ಪ್ರಾಬ್ಲಮ್ ಇತ್ತಂದರೆ ಹೇಳ್ಬೇಕು ಫಸ್ಟು.
ಓಕೆ
ಹೇಳಿಲ್ಲ ನಾವು ಏನಾರ ಸ್ವಲ್ಪ ನಮ್ಮ ಕಡೆಯಿಂದ ಲೇಟ್ ಆಯ್ತು ಅಂದ್ರೆ ಬಾಡಿಗೆ ಕಟ್ಟಾಗೋದು.
ಓಕೆ, ಹೌದು
ಇಬ್ಬರು ನಡ್ಸೋರು ಇದ್ರೆ ಅಂದ್ರೆ ಅದ್ರಕ್ಕ ಬೇಗನೆ ಹೋಗುತ್ತೆ ಗಾಡಿ.
ಹೌದು.
ನಾವು ಹಿಂಗೆ ಮೈ ತಗೊ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡೋದು, ಗಾಡಿಯಾಗ ಅಡುಗೆ ಮಾಡಿ ಉಣ್ಕೋತ ಹೋಗೋದು. ನೀವು ಈರುಳ್ಳಿ ಅಂತೀರಲ್ಲ, 30 ಟನ್ನು 35 ಟನ್ ಮಾಲ್ ಸಿಗಲ್ಲ ಅದಕ್ಕೆ, ಸಿಗಲ್ಲ.
ಸಿಗಲ್ವಾ?
25 ಟನ್ ಆದರೆ ನೀವು ಖಾಲಿ ಮಾಡಿದ ಗಾಡಿ ಲೋಡ್ ಆಗುತ್ತೆ ಮಾಲಿದ್ರೆ.
25 ಜಾಸ್ತಿ.
ಈಗ ಒನ್ ಟ್ರಿಪ್ಪು ಲಾಸ್ ಆಯ್ತಂದ್ರೆ ಒನ್ ಟ್ರಿಪ್ ಫೈದಾ ಆಗೇ ಆಗುತ್ತೆ ಎಲ್ಲರ. ಅಂದರೆ
ಓಕೆ, ಅಲ್ಲಿಂದ ಬಾಡಿಗೆ ಎಷ್ಟಾಗುತ್ತೆ? So friends, let start the vlog guys. Friends, ಇವಾಗ ನಮ್ಮ ಜೊತೆ ಇದ್ದಾರೆ ಸ್ವಾಮಿ ಬೈ ಇದ್ದಾರೆ. Welcome by. By, ಇದು ನಿಮ್ಮ ಸ್ವಂತ ಗಾಡಿನಾ?
ಹಾಂ, ಸ್ವಂತ ಅಣ್ಣ.
ಹೇಗೆ ಅಂದರೆ ಲೈಲ್ಯಾಂಡಾ?
ಹಾಂ, ಲೈಲ್ಯಾಂಡ್.
ಎಷ್ಟು ವರ್ಷ ಆಯಿತು ಡ್ರೈವಿಂಗ್ ಫೀಲ್ಡಿಗೆ ಬಂದು?
2008 ಒಂದು ಸ್ವಂತ ಗಾಡಿ ಮಾಡಿ.
ಸ್ವಂತ ಗಾಡಿ ಮಾಡಿ ಎಷ್ಟು ವರ್ಷ ಆಯಿತು?
ಇದು ನಮ್ಮಲ್ಲಿ 10 ವೀಲ್ ಇತ್ತು ಫಸ್ಟು ಸ್ವಂತ.
ಸ್ವಂತ. ಓಕೆ
ಅದು ಮಾರಿ ಮತ್ತೆ ಒಂದು 3 ವರ್ಷ ಡ್ಯೂಟಿ ಮಾಡಿ ಇದು 2019ರದಾಗ ತೊಡಿದ ಗಾಡಿ ಇದು.
ಓಕೆ ಓಕೆ.
ಹಾಂ, ಸೆಕೆಂಡ್ ಓನರು, ಸೆಕೆಂಡ್ ಗಾಡಿ.
ಸೆಕೆಂಡ್ಸಲ್ಲೇ ತಗೊಂಡಿರೋದು, ಚೆಸಿ ತಂದು ಕಟ್ಟಿರೋದಲ್ಲ.
ಸಹ ಸೆಕೆಂಡಲ್ಲಿ ತೊಡಿದ್ದು. ಇಲ್ಲ ಇಲ್ಲ ಇಲ್ಲ, ಸೆಕೆಂಡಲ್ಲಿ ತೊಡಿದ್ದು.
ಓಕೆ. 10 ವೀಲ್ ಏನಕ್ಕೆ ಸೇಲ್ ಮಾಡಿ 12 ವೀಲ್ ಮಾಡಿರೋದು
ಇಲ್ಲ, ಅದು ಹಳಿ ಗಾಡಿ ಇತ್ತು, 2003 ಗಾಡಿ ಇತ್ತು. ಸ್ವಲ್ಪ ಸಮಸ್ಯೆ ಬಂತು, ಮಾರಾಕ್ದೇವಿ.
ಅದು? ಓಕೆ
ಅದು ಮಾರಿ ಮತ್ತೊಂದು 3 ವರ್ಷ ಡ್ಯೂಟಿ ಮಾಡಿ ಅಲ್ಲಿ 2019ರದಾಗ ಇದು ಗಾಡಿ ತೊಡಿದ್ದು. ಈಗ ಇದು ಗಾಡಿ ತೊಡಿ 7 ವರ್ಷ ಆಯ್ತು ನಾವು.
ಓಕೆ, 7 ವರ್ಷ.
ಹಾಂ, 7 ವರ್ಷ ಆಯ್ತು.
ಹೇಗೆ ಓಡಿಸ್ಲಿಕ್ಕೆಲ್ಲ?
ಹ್ಞೂ, ಕರೆಕ್ಟ್ ಇದೆ.
ಚೆನ್ನಾಗಿದೆ.
ಸೂಪರ್ ಗಾಡಿ, ಲೈಲ್ಯಾಂಡ್ ಗಾಡಿ.
ಲೈಲ್ಯಾಂಡ್ ಅಂದರೆ BS3ನಾ?
ಲೈಲ್ಯಾಂಡ್ ಸೂಪರ್ ಗಾಡಿನೇ. ಹಾಂ, BS3 ಗಾಡಿ.
ಓಕೆ
ಅಂದ್ರೆ ಈಗ BS6 BS4 ಸ್ವಲ್ಪ ಮೇಂಟೆನೆನ್ಸ್ ಹೆವಿ ಇದೆ.
ಓಕೆ. ಆ್ಯಡ್ ಬ್ಲೂ ಎಲ್ಲ ಹಾಕಬೇಕು.
ಸೆನ್ಸರು ಅದು ಹ್ಯಾಡ್ ಬ್ಲೂ.
ಆ್ಯಡ್ ಬ್ಲೂ.
ಈ BS3ಲಿ ಏನು ಸೆನ್ಸರ್ ಇಲ್ಲ, ಹ್ಯಾಡ್ ಬ್ಲೂ ಇಲ್ಲ, ಏನಿಲ್ಲ. ಡೀಸೆಲ್ ಹಾಕಿ ಓಡಿಸ್ಬೋದು ಮೈನರಾಗಿ. ಇಲ್ಲಿ ಎಲ್ಲಿ ಭೀ ದಾರ್ಯಾಗ ಏನು ಭೀ ಒಂದು ಪ್ರಾಬ್ಲಮ್ ಬಂತಂದ್ರೆ ಭೀ ನಾವು ಓನ್ ಮಾಡ್ಕೋಬೋದು ಗಾಡಿಗೆ.
ಹೌದು, ಎಲ್ಲ ಗೊತ್ತಿರುತ್ತೆ.
ಈಗ ಈ BS4 BS6 ನಾವು ಟಚ್ ಮಾಡೋಕ್ಕಾಗಂಗಿಲ್ಲ ಎಲ್ಲಿ ಭೀ ಹೋಗಿ. ಈ ಗಾಡಿ ಆದ್ರೆ ನಾವು ಏನು ಭೀ ಅಂದ್ರೆ ಇಂಜನ್ದೊಂದು ಬಿಟ್ಟರೆ ಬೇರೆದು ಏನು ಭೀ ಮೈನರ್ ಕೆಲಸ ಬಂದ್ರೆ ನಮ್ಮ ಮೆಕ್ಯಾನಿಕ್ ಕೇಳೋರು ಈ ಥರ ಮಾಡ್ರಿ ಅಂತಂದ್ರೆ ನಾವು ಮಾಡ್ರೆ ಗಾಡಿ ಮೂವ್ ಆಗುತ್ತೆ.
ಹೌದು ಹೌದು ಹೌದು.
ಹಾಂ, ಬಿನಾ ಟೆನ್ಷನ್ BS3 ಗಾಡಿ ಅಂದ್ರೆ ಸ್ವಲ್ಪ ಅಪ್ಪಲ್ಲಿ ಸ್ವಲ್ಪ ಪಿಕಪ್ ಡೌನು ಇದಕ್ಕೆ.
ಯಾವ್ದು ಇದಕ್ಕೆ? ಓಕೆ
ಅಂದ್ರೆ ಗಾಡಿ ಈಗ ಅವೆಲ್ಲ ಹೊಸ ಗಾಡಿ ಸಿಸ್ಟಮ್ ಚಡನಲ್ಲಿ ಹೋಗಲ್ಲ ಈ ಗಾಡಿ.
ಓಕೆ.
ಸ್ವಲ್ಪ ಒಂದು ಗೇರ್ ಎಕ್ಸ್ಟ್ರಾ ಹೋಗುತ್ತೆ. ಹಂಗಾಗಿ ಕೇಸ್ ಏನು ಅಂದ್ರೆ ಓನರ್ ಕಮ್ ಡ್ರೈವರ್ಗೆ BS3 ಒಳ್ಳೆ ಗಾಡಿ, ಬೆಟ್ರ್ ಗಾಡಿ.
ಬೆಟರ್ ಗಾಡಿ.
ಅಂದ್ರೆ ಮೇಂಟೈನ್ ಇಲ್ಲ ಅಣ್ಣ, ಏನು ಜೀರೋ ಮೇಂಟೈನು, ಯಾವ ಥರ ಆದ್ರೂ ಭೀ ನಡೆಸ್ಬೋದು.
ಓಕೆ Okay
BS4 BS6 owner cum ಡ್ರೈವರ್ಗೆ set ಆಗುತ್ತೆ.
ಓಕೆ.
ಯಾಕಂದರೆ ಎಲ್ಲ ಹೆವಿ ಸಾಮಾನ್ಯ, ಏನೇ ಒಂದು ಪ್ರಾಬ್ಲಮ್ ಬಂತಂದ್ರೆ ಶೋರೂಮ್ಗೆ ಹೊಲೇಬೇಕು, ಹೊರಗೆ ಕೆಲಸ ಆಗಂಗಿಲ್ಲ.
ಹೌದು,
ಟೋಟಲಿ ಕಾಸ್ಟ್ಲಿ ಇಲ್ಲ, ಕಾಸ್ಟ್ಲಿ ಆದ್ರೂ ಭೀ ಹೊರಗೆ ಯಾರು ಕೆಲಸ ಮಾಡೋಂಗಿಲ್ಲ ಗಾಡಿ.
ಕಾಸ್ಟ್ಲಿ ಆಗಿಬಿಡುತ್ತೆ. ಹೌದು, ಎಲ್ಲ ಸೆನ್ಸರ್.
ಎಲ್ಲ ಸೆನ್ಸರ್ ಗಾಡಿ, ಶೋರೂಮ್ಗೆ ಹೊಲೇಬೇಕು.
ಹೌದು ಹೌದು
ಈಗ ಎಲ್ಲರ ಈರುಳ್ಳಿ ಅದು ತುಂಬಿದಾಗ ಗಾಡಿ ಫೇಲ್ ಆಯಿತು, ಪ್ರಾಬ್ಲಮ್ ಆಗುತ್ತೆ, ಬಾಡಿಗೆ ಕಟ್ಟಾಗುತ್ತೆ.
ಹೌದು. ಟೈಮಿಂಗ್ ಮೇಲೆ ಇರುತ್ತಾ?
ಆ ಟೈಮಿಂಗ್ ಮೇಲೆ ಇರುತ್ತೆ. ಈಗ ನಾವು ಈಗ
ಓಕೆ. ಎಲ್ಲಿಂದ ತುಂಬ್ಕೊ ಬಂದಿರೋದಾ?
ಇದು ಇಂಚೂರು ಪಾಟೆಯಿಂದ ತುಂಬಿದ್ದು, ನಾಸಿಕ್ ಹತ್ರ.
ಅಂದರೆ ನಾಸಿಕ್, ಅಲ್ಲಿಂದ ಕೇರಳ.
ಹಾಂ, ನಾಸಿಕಿಂದ ಕೇರಳ ಹೊಂಟಿದ್ವು. ಹಾಂ, ಅದು ನಾವು ನಿನ್ನೆ ಮೊನ್ನೆ ನೈಟ್ ಬಿಟ್ಟಿದ್ದು,
ಎಷ್ಟು ದಿನ ಆಗುತ್ತೆ? ಮೊನ್ನೆ ನೈಟು. ಎಷ್ಟು ದಿನಕ್ಕೆ?
ನಾವು ಮೊನ್ನೆ ಅಂದ್ರೆ ಮಂಗಳವಾರ, ಇವತ್ತು ಶುಕ್ರವಾರ.
ಓಕೆ. ಹಾಗಲ್ಲ, ಅಂದರೆ ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ?
ಟೈಮಿಂಗ್ ಅಂತೇನಿಲ್ಲ, ಒಂದು 3 ದಿನದಾಗ ರೀಚ್ ಆಗಬೇಕು, 3 ದಿನ.
3 ದಿನ ಅವ್ರು ಹೇಳ್ತಾರೆ.
ಹಾಂ, ಈಗ ನಾವು ಅದರಲ್ಲಿ ಹೋಗಲಿಲ್ಲ ಅಂದ್ರೆ ಏನೋ ಗಾಡಿ ಪ್ರಾಬ್ಲಮ್ ಇತ್ತಂದರೆ ಹೇಳ್ಬೇಕು ಫಸ್ಟು.
ಓಕೆ
ಹೇಳಿಲ್ಲ ನಾವು ಏನಾರ ಸ್ವಲ್ಪ ನಮ್ಮ ಕಡೆಯಿಂದ ಲೇಟ್ ಆಯ್ತು ಅಂದ್ರೆ ಬಾಡಿಗೆ ಕಟ್ಟಾಗೋದು.
ಓಕೆ. ಮಾರ್ಕೆಟಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳಬೇಕು.
ಹಾಂ, ಸ್ಟಾರ್ಟಿಂಗಲ್ಲಿ ಅಂದ್ರೆ ಅವ್ರು ಕೇಳಂಗಿಲ್ಲ. ನಾವು ರೆಗ್ಯುಲರ್ ಈರುಳ್ಳಿನೇ ಹೊಡೆಯೋದು, ಕಂಟಿನ್ಯೂ ಈರುಳ್ಳಿ ಬಿಟ್ಟರೆ ಏನೂ ಹೊಡೆಯಲ್ಲ. ಇದೇ ಕೇರಳಲೇನೆ ಅಡ್ಡಾಡ್ತೀವಿ ನಾವು.
ಓಕೆ.
ಅಂದ್ರೆ ನಮಗೆ ಆ ಥರ ಏನು ಇದಿಲ್ಲ. ಅಂದ್ರೆ ಭವಿಷ್ಯ ಒಂದೊಂದು ಸರಿ ಏನೇ ಒಂದು ಪ್ರಾಬ್ಲಮ್ ಬಂತಂದ್ರೆ ಹೇಳಿರ್ಬೇಕು ಅವ್ರು.
ಹೌದು
ನಮಗೆ ಅಲ್ಲಿ ಟೈಮಿಂಗ್ ಅಂತ ಕೊಟ್ಟಿರಲ್ಲ, ನಮ್ಮದು ಫಿಕ್ಸ್ ಆಫೀಸ್ ಇರುತ್ತಲ್ಲ, ಅವ್ರಿಗೆ ರೆಗ್ಯುಲರ್ ಹೋಗ್ತಾರೆ ಅಂತ ಗೊತ್ತಿರುತ್ತೆ, ಅವ್ರು ಟೈಮಿಂಗ್ ಕೊಡೋಂಗಿಲ್ಲ.
ಹೌದು. ಓಕೆ.
ಯಾಕಂದ್ರೆ ಯಾರೋ ಹೊಸಬರು ತುಂಬಿರ ಅಂದ್ರೆ ಈ ಟೈಮಿಗೆ ಹೋಗ್ಬೇಕಪ್ಪ ಅಂತ ಹೇಳ್ಬಿಡ್ತಾರೆ. ಈಗ ನಾವು ರೆಗ್ಯುಲರ್ ಲೋಡಿಂಗ್ ಮಾಡೋರಿಗೆ ಹೋಗಿ ಹೋಗ್ತಾರಂತ ಒಂದು ಗ್ಯಾರಂಟಿ ಇರುತ್ತೆ.
ಹೌದು, ಹೋಗಿ ಹೋಗ್ತಾರೆ.
ಏನೇ ಒಂದು ರಸ್ತೆಯಲ್ಲಿ ಪ್ರಾಬ್ಲಮ್ ಆದ್ರೆ ನಮ್ಗೆ ಈ ಥರ ಆಗ್ಯದ ಅಂತ ಅವ್ರಿಗೆ ಫೋನ್ ಹಚ್ಚಿ ಹೇಳೋರು, ಅವ್ರ ಪಾರ್ಟಿಗೆ ಮಾತಾಡಿ ಹೇಳ್ತಾರೆ.
ಓಕೆ
ಒಂದು ದಿವಸ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ.
ಓಕೆ. ಅವರಿಗೂ ಲಾಸ್ ಆಗಬಾರ್ದು.
ನಾವು ಈಗ ನಾವು ಆಫೀಸ್ದವ್ರಿಗೆ ಏನು ಹೇಳಿಲ್ಲ ಮಾಡಲಿಲ್ಲ ಅಂದ್ರೆ ಅವರು ಎದ್ರ ಪಾರ್ಟಿ ಏನು ಮಾಡ್ತಾರೆ, ಈಗ ನಾನು ನಾಳೆ ಶನಿವಾರ ಅಲ್ಲ, ಶನಿವಾರ ರೀಚ್ ಆಗ್ಬೇಕು.
ಹೌದು ಹೌದು.
ನಾ ಸಂಡೇರ ಖಾಲಿ ಆಗಲ್ಲ, ಬಹುಶಃ ನಾಳೆ ಖಾಲಿ ಆದ್ರೆ ಆಗ್ಬೋದು, ಇಲ್ದ್ರಿಲ್ಲ ಅಂತ ಎಲ್ಲ ಗೋಡೌನ್ಗೆ ಹೋಗುತ್ತೆ.
ಮಾರ್ಕೆಟಿಗೆ ಹೋಗುತ್ತಾ?
ಪಾರ್ಟಿ ಓನ್ ಪಾರ್ಟಿ ತರಿಸಿ ಅವ್ರು ಅಲ್ಲಿ ಕ್ರಾಸಿಂಗ್ ಮಾಡಿ ಮಾರ್ತಾರೆ.
ಗೋಡನ್. ಓಕೆ, ಎಲ್ಲ ಒಂದೇ ಪಾರ್ಟಿಗೆ, ಒಂದು ಲೋಡ್ ಪೂರ್ತಿ ಒಂದೇ ಗೋಡೌನ್ಗೆ, ಸಪ್ರೇಟ್ ಸಪ್ರೇಟ್
ಹಾಂ ಹಾಂ, ಒಂದೇ ಗೋಡೌನ್ಗೆ, ಸಪ್ರೇಟ್ ಏನಿಲ್ಲ, ಒಂದೇ ಗೋಡೌನ್. ರಿವರ್ಸ್ ಆಗಿಬಿಟ್ರೆ ಖಾಲಿ ಆಗುತ್ತೆ ಅಲ್ಲಿ, ಬೆಸ್ಟ್.
ಬೆಸ್ಟ್.
ಈಗ ನಾವು ಅವ್ರಿಗೆ ಫೋನ್ ಹಚ್ಚಿ ಹೇಳಲೇಬೇಕು, ಈಗ ನಾಳೆ ಖಾಲಿ ಆಗ್ಬೋದು ಆಗಲ್ದೇ, ಅವ್ರು ಖಾಲಿ ಆಗಲಿ ಬಿಡಲಿ, ನಾವು ಹೊಲೇಬೇಕು.
ಓಕೆ.
ಹಾಂ,
ಇವಾಗ ಲೇಟ್ ಆಯ್ತಂದರೆ ಬಾಡಿಗೆ ಎಲ್ಲ ಎಷ್ಟು ಕಟ್ ಮಾಡ್ತಾರೆ?
ಹಂಗೆ ನೋಡೋಣ, ಬಾಡಿಗೆ ಎಲ್ಲ ಅಂದ್ರೆ ಒಂದು 5-10 ಸಾವಿರ ರೂಪಾಯಿ ಕಟ್ ಮಾಡ್ತಾರೆ ಮಿನಿಮಮ್.
ಒಂದಿನ ವೇಸ್ಟ್ ಆಯ್ತಂದರೆ?
ಹಾಂ, ಅಂದ್ರೆ ಹಂಗೆ ಮಾಡಂಗಿಲ್ಲ. ಪಾರ್ಟಿದಾಗ ಭೀ ಯಾರು ಚಲೋ ಪಾರ್ಟಿ ಇರ್ತಾರೆ, ಯಾರು ಕೆಟ್ಟವ್ರು ಭೀ ಇರ್ತಾರೆ.
ಹೌದು, ಎರಡು ಥರ ಇರ್ತಾರೆ.
ಈಗ ಎರಡು ಥರ ಅಂದ್ರೆ ಈಗ ಒಬ್ಬೊಬ್ಬರು ಏನು ಮಾಡ್ತಾರೆ, ನಾವು ಏನಾರ ಸುಳ್ಳು ಭೀ ಹೇಳ್ತಾರೆ ಮನುಷ್ಯ, ಡ್ರೈವಿಂಗ್ ಫೀಲ್ಡ್ದಾಗ ಸುಳ್ಳು ಜಾಸ್ತಿ ಹೇಳ್ತಾರೆ.
ಹೌದು
ಈಗ ನಮ್ಮ ನಿಂತ ಏನಾರ ಒಂದು ಲೇಟ್ ಆಗಿತ್ತಂದ್ರೆ ನಾವು ಪಾರ್ಟಿ ಯಾಕಪ್ಪ ಲೇಟ್ ಅಂದ್ರೆ ಸ್ವಲ್ಪ ಲೇಟ್ ಆಗಿದೆ ದಾರ್ಯಾಕ ಅದು ಇತ್ತು, ಗಾಡಿ ಕೆಲಸ ಇದ್ದಿದ್ದಿಲ್ಲ ಅಂದ್ರೆ ಏನಾರ ಒಂದು ಸುಳ್ಳು ಹೇಳ್ಬಿಡ್ತೀವಿ.
ಹೌದು
ಈಗ ಯಾರು ಒಂದೊಂದು ಪಾರ್ಟಿ ಏನಿರ್ತಾರೆ ಇರ್ಲಿ ಬಿಡು ಅವ್ರು, ಅಂದ್ರೆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇತ್ತಂದ್ರೆ ಸರಿ ಇರ್ಲಿ ತೋಪ. ಒಂದೊಂದು ಪಾರ್ಟಿ ಸರಿ ಇರಲ್ಲ, ಅವ್ರು ಅಮೌಂಟ್ ಕಟ್ಟೇ ಮಾಡ್ತಾರೆ, ನಾವು ಎಷ್ಟು ಹೇಳಿದ್ರೆ ಕಟ್ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದೇನು ಟೆನ್ಷನ್ ಇಲ್ಲ.
ಹೌದು. ನಿಮಗೆ ಯಾವತ್ತಾದರೂ ಕಟ್ಟಾಗಿತ್ತಾ?
ಬಕ್ಕಳು ಸರಿ ಕಟ್ಟಾಗೈತೆ ಇಲ್ಲ, ಬಕ್ಕಳು ಸರಿ ಕಟ್ಟಾಗೈತೆ, ಭಾಳ ಸರಿ ಕಟ್ಟಾಗೈತೆ.
ಒಂದು ಸಾರಿ? ಭಾಳ ಸಾರಿ ಕಟ್ಟಾಗಿ. ಎಷ್ಟು ಕಟ್ ಮಾಡಿದಾರ?
ನಮ್ಗೆ ಲಾಸ್ಟ್ ಲಾಸ್ಟ್ ಅಂದರೆ 8,000, 8, 5, 4 ಈ ಥರ ಒಂದು 5-6 ಸರಿ ಕಟ್ಟಾಗಿದೆ.
ಆ ಥರ ಅಂದರೆ ಲಾಸ್ ಆಗಲ್ವಾ?
ಈಗ ಏನು ಮಾಡ್ತೀರ, ಏನು ಮಾಡೋಕ್ಕೆ ಈಗ ಒನ್ ಟ್ರಿಪ್ಪು ಲಾಸ್ ಆಯ್ತಂದ್ರೆ ಒನ್ ಟ್ರಿಪ್ ಫೈದಾ ಆಗೇ ಆಗುತ್ತೆ ಎಲ್ಲರ.
ಎರಡು. ಓಕೆ.
ಅಂದರೆ ಇದು ಒಂದು 1,000, ಇದು 1 ಲಕ್ಷ ಅಲ್ಲಿಂದ ಸೊ ಇಂಚೂರಿಂದ ಕೇರಳಕ್ಕೆ, ಕ್ಯಾಲಿಕಟ್ಗೆ.
ಅಲ್ಲಿಂದ ಬಾಡಿಗೆ ಎಷ್ಟಾಗತ್ತೆ? ಅಲ್ಲಿಂದ ಎಲ್ಲಿಗೆ? ಕೇರಳ ಕ್ಯಾಲಿಕಟ್ಗೆ.
ಹಾಂ, ಒಂದು 14 ಕಿಲೋಮೀಟ್ರ್ ಆಗುತ್ತೆ.
ಕಿಲೋಮೀಟ್ರ್ ಎಷ್ಟಾಗುತ್ತೆ? 1400.
ಹಾಂ, 1400.
ಓಕೆ. ಎಷ್ಟು ದಿನಕ್ಕೆ ಹೋಗ್ತೀರಾ?
3 ದಿನ ಸಫರ್ ಹೋಗೇ ಹೋಗುತ್ತೆ ಗಾಡಿ.
ಹೋಗಿ 3 ದಿನ ಹೋಗೇ ಹೋಗುತ್ತೆ.
ಇನ್ನು ಅದ್ರಕ್ಕ ಜಲ್ದಿನೇ ಹೋಗುತ್ತೆ. ನಾವು ಟೈಮ್ ಪಾಸ್ ಮಾಡ್ತೀವಿ. ಅಂದರೆ ಒಬ್ಬರು ಇದ್ರಂದ್ರೆ ಲೇಟ್ ಆಗುತ್ತೆ, ಇಬ್ಬರು ನಡ್ಸೋರು ಇದ್ರಂದ್ರೆ ಅದ್ರಕ್ಕ ಬೇಗನೆ ಹೋಗುತ್ತೆ ಗಾಡಿ.
ಹೌದು ಹೌದು
ನಾವು ಹಿಂಗೆ ಮೈ ತಗೊ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡೋದು, ಗಾಡಿಯಾಗ ಅಡುಗೆ ಮಾಡಿ ಉಣ್ಕೋತ ಹೋಗೋದು, ನಾವು ಟೈಮ್ ವೇಸ್ಟ್ ಮಾಡ್ತೀವಿ.
ಹೌದು. ಟೈಮ್ ವೇಸ್ಟ್ ಮಾಡ್ತೇವೆ.
ಕರೆಕ್ಟಾಗಿ ನಿಂದ್ರಲ್ದೆ ಹೋಯ್ತಂದ್ರೆ ಬರೋಬ್ಬರಿ ಗಾಡಿ ಎರಡೇ ದಿನಕ್ಕೆ ರೀಚ್ ಆಗುತ್ತೆ.
2 ದಿನಕ್ಕೆ ರೀಚ್ ಮಾಡ್ತೇವೆ. ಓಕೆ. ಅಲ್ಲಿಂದ ಓಕೆ.
ನಮ್ಮ ಮೇಲೆ ಡಿಪೆಂಡ್ ಅದು.
ಅಲ್ಲಿಂದ ಏನು ಲೋಡ್ ಮಾಡ್ತೀರಾ?
ಅಲ್ಲಿದು MT ಮಂಗ್ಳೂರಿಗೆ, ಮಂಗಳೂರಿಂದ ಕೋಕು.
ಮಂಗಳೂರಿಗೆ. ಅಲ್ಲಿಂದ ಕೋಕೋ.
ಹಾಂ,
ಮತ್ತು ಬೇರೆಲ್ಲ ಹೇಳ್ತಾರಲ್ಲ, ಮಂಗಳೂರಿಂದ ಕೋಕಿಗೆ 12 ವೀಲಿಗೆ ಬಾಡಿಗೆ ನಡೆಯಲ್ಲ ಅಂತ.
ಬಾಡಿಗೆ ನಡೆಯಲ್ಲ ಬರಲ್ಲ ನಮಗೆ, ನಮ್ಮ ಮಾರ್ಕೆಟ್ ಗಾಡಿ ಅಲ್ಲ, ನಾವು ಕೋಕೆ ತುಂಬಬೇಕು.
12 wheel.
ಅಲ್ಲಿಂದ ನಮ್ಗೆ ರಿಟರ್ನ್ ಲೋಡ್ ಇಲ್ಲ ಗುಲ್ಬರ್ಗ. ಅದು ಒಂದು ಒಳ್ಳೆಣ್ಣೆ ಬರುತ್ತೆ, ಅದು ಭೀ ಬೊಕ್ಕ ಕಡಿಮೆ. ನಮ್ಮ Gulbarga ಗಾಡಿ ರೆಗ್ಯುಲರ್ ಆಫೀಸಲ್ಲಿ ಇರುತ್ತೆ, Indian cargo office regular ಗಾಡಿ ಇರುತ್ತೆ.
Okay okay
ಪಾಳಿ ಹಚ್ಕೊಂಡು ನಿಂತ್ರೆ 2-2 3-3 ದಿವಸ ಲೋಡಿಂಗು. ಹಂಗಾಗಿ ನಾವು ಖಾಲಿ ಮಾಡಿ MT ಈಗ 4-5 ದಿವಸ ಅಲ್ಲಿ ನಿಂದ್ರದೇನಿದೆ, ಬಂದು ದಿವ್ಸ ಲೋಡ್ ಆಗುತ್ತೆ ಕೋಕು.
ಓಕೆ.
ತುಂಬ್ಕೊಡೋದ್ರೆ ನಾವು ಇಲ್ಲಿ ಕೊಪ್ಪಳ ಖಾಲಿ ಮಾಡಿ ಕೊಪ್ಪಳದಿಂದ ಮತ್ತೆ ಆ ಕಡೆ ಗುಲ್ಬರ್ಗ ಸೈಡ್ ಏನು ಭೀ ತುಂಬ್ಕೊಂಡು ಹೋಗ್ಬೋದಲ್ಲ, ಟೈಮ್ ವೇಸ್ಟ್ ಆಗಲ್ಲ, ಗಾಡಿ ರನ್ ಆಗುತ್ತೆ.
Time waste ಆಗಲ್ಲ. ಹಾಂ. ಓಕೆ
ಈಗ ಒಬ್ಬೊಬ್ಬರದ್ದು ಏನು ಮಾಡ್ತಾರೆ, ಗುಲ್ಬರ್ಗ ನಮ್ಮ ಫ್ರೆಂಡ್ ಸರ್ಕಲ್ದಾಗ ಅದಾರೆ, ಬಂದ್ರೆ ಅಂದ್ರೆ 4-4 ದಿವಸ ಅಲ್ಲೇ ಮುಕ್ಕೊಳ್ತಾರೆ, ಗುಲ್ಬರ್ಗನೇ ಲೋಡಿಂಗ್ ಬೇಕು.
ಓಕೆ. ಆ ಥರ.
ಯಾರು ಅವ್ರವ್ರ ಡಿಪೆಂಡ್ ಮೇಲೆ ಗಾಡಿ ನಡೆಸ್ತಾರೆ.
ಹೌದು
ಯಾರು ನಿಂದ್ರೋರು ನಿಂದಿರ್ತಾರೆ, ನಿಂದ್ರಲ್ದವರು ಏನಿದ್ದಿಲ್ಲ ತುಂಬ್ಕೊಡೋತಾರೆ. ಅಂದ್ರೆ ಸ್ವಲ್ಪ ಬಾಡಿಗೆ ಕಡಿಮೆ, ಗಾಡಿ ಹಾಲ್ಟಿಂಗ್ ಆಗಲ್ಲ.
ಹೌದು.
ಇಲ್ಲಿ 3 ದಿವಸ ಟೈಮ್ ವೇಸ್ಟ್ ಮಾಡೋ ಜಾಗ 3 ದಿವಸ ನಾವು ಊರಲ್ಲಿ ಇರ್ತೀವಿ.
ಓಕೆ
ಹಂಗಾಗಿ ನಾವು ರಿಟರ್ನ್ ಲೋಡಿಂಗ್ ಕೋಕೆ ಲೋಡ್ ಮಾಡೋದು ಜಾಸ್ತಿ ಆಂಧ್ರ ರಿಟರ್ನ್.
ಓಕೆ. ಅಲ್ಲಿಂದ ಟನ್ನಿಗೆ ಎಷ್ಟಿರುತ್ತೆ?
ಟನ್ನಿಗೆ ಈಗ ಪ್ರೆಸೆಂಟ್ ಒಂದು 1300 ರೂಪಾಯಿ ನಡೆದಿದೆ ಕೊಪ್ಪಳ.
1300 ಕೊಪ್ಪಳ. ಅಂದರೆ ಕಿಲೋಮೀಟ್ರ್ ಎಷ್ಟಾಗುತ್ತೆ?
ಅಲ್ಲಿದು 500 ಕಿಲೋಮೀಟ್ರ್ ಆಗುತ್ತಣ್ಣ.
500 ಕಿಲೋಮೀಟ್ರು.
ಹಾಂ, ಮಂಗಳೂರಿಂದ ಕೊಪ್ಪಳ 500 ಆಗುತ್ತೆ.
ಓಕೆ. ಖರ್ಚು ಏನು ಬರುತ್ತೆ? ಅಂದರೆ ಆಫೀಸ್ ಖರ್ಚೆಲ್ಲ ಎಷ್ಟು ಬರುತ್ತೆ?
ಖರ್ಚು ಆಫೀಸ್ ಖರ್ಚು ಟೂಲು ಒಂದು 5,000 ಕೊಪ್ಪಳಕ್ಕೆ ಹೋಗುತ್ತೆ.
5,000 ಹೋಗಿ ಬರಲಿಕ್ಕೆ 5,000 ರೂಪಾಯಿ ಬೇಕು.
ಹೋಗ್ಲಿಕ್ಕೆ ಕಷ್ಟ. ಹಾಂ, ಅದು ಟೂಲು ಆಫೀಸ್ ಖರ್ಚು ಲೋಡಿಂಗ್ ಅದು ಅಷ್ಟೇ.
ಓಕೆ.
ಇನ್ನು ಡೀಸೆಲ್ ಬೇರೆ ಬರುತ್ತೆ, ಡೀಸೆಲ್ ಅದೆಲ್ಲ ಹಿಡಿದ್ರೆ
ಅದೇ ಟೋಲು ಆಫೀಸ್ ಖರ್ಚೆಲ್ಲ ಸೇರಿ 5,000ನಾ?
ಹಾಂ 5,000 ಬರುತ್ತೆ.
ಓಕೆ
ಇದು ಒಂದು 150 ಲೀಟ್ರ್ ಡೀಸೆಲ್ಲು.
ಓಕೆ.
ಈಗಿನ ಡೀಸೆಲ್ ರೇಟಿಗೆ ಒಂದು 14,000 ಡೀಸೆಲ್ ಹೋಗುತ್ತೆ.
14,000.
14 ಅದೊಂದು 5 ಅಂದ್ರೆ ಒಂದು 20,000 ಖರ್ಚು ಹೋದ್ರೆ ಒಂದು ಈಗಿನ ರೇಟಿಗೆ 30-33 ಸಾವಿರ ರೂಪಾಯಿ ಬಾಡಿಗೆ ಆಗುತ್ತೆ. ಒಂದು 10,000 ರೂಪಾಯಿ ಉಳಿಯುತ್ತೆ ಅಷ್ಟೇ.
ಓಕೆ ಓಕೆ. ಕೋಕ್ ಒಂದು ಸೈಡಿಗೆ.
ಕೋಕ ಒಂದು ಸೈಡಲ್ಲಿ.
ಆ ಸೈಡಿಂದ ಎಷ್ಟು ಉಳಿಯುತ್ತೆ?
ಯಾವ ಸೈಡಲ್ಲಿ ಈರುಳ್ಳಿಯಲ್ಲಿ ಉಳಿತಣ್ಣ, ಅದರೊಂದು ಒಂದು 40,000 ಉಳಿಯುತ್ತೆ ಒಂದು ಸೈಡಲ್ಲಿ.
ಈರುಳ್ಳಿ ತುಂಬ್ಕೋಗಿರೋದು ಒಂದು ಸೈಡಿಂದ. ಅಂದರೆ ಪ್ರತಿ ಟ್ರಿಪ್ಪಿಗೆ 50,000 ಲಾಭ ಮಾಡ್ತೇನೆ ಪ್ರತಿ ಟ್ರಿಪ್ಪಿಗೆ.
ಹಾಂ, 50,000 ಉಳಿಯುತ್ತೆ ಈ ಗಾಡಿಯಲ್ಲಿ. ಹಾಂ, ನಮ್ಮದು ಈಗ ಕರೆಕ್ಟ್ ಖಾಲಿಯಾಗಿ ಲೋಡಿಂಗ್ ಅನ್ಲೋಡಿಂಗ್ ಕರೆಕ್ಟ್ ಆಯ್ತು ಅಂದರೆ 8 ದಿನ ಟ್ರಿಪ್ಪು.
ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಆಗುತ್ತೆ? 8 ದಿನ. ಹಾಂ.
ಮತ್ತು ಲೋಡಿಂಗ್ ಅನ್ಲೋಡಿಂಗ್ ಸ್ಲೋ ಇತ್ತು, 12 ದಿವ್ಸ ಭೀ ಆಗ್ಬೋದು, 15 ದಿವ್ಸ ಭೀ ಆಗ್ಬೋದು, ಹೆಂಗಿರುತ್ತೆ.
ಓಕೆ. ಮಂತಿಗೆ ಎಷ್ಟು ಮಾಡ್ತೀರಾ ಟ್ರಿಪ್ಪು?
ಒಂದೊಂದು ಸರಿ 3 ಆಗುತ್ತೆ, ಒಂದೊಂದು ಸರಿ 2 ಆಗುತ್ತೆ.
ಓಕೆ. ಜಾಸ್ತಿ ಅಂದರೆ?
ಜಾಸ್ತಿ ಅಂದರೆ 2 ಅಣ್ಣ.
2
ಎಲ್ಲೋ ಅನಿವಾರ್ಯ ಕಾರಣ ಖಾಲಿ ಆಗ್ತು ಖಾಲಿ ಆಗ್ತು ಅಂದ್ರೆ 3 ಟ್ರಿಪ್ ಆಗುತ್ತೆ ಗಾಡಿ.
3 ಟ್ರಿಪ್ಪು.
ಇಲ್ಲದ್ರೆ 2 ಟ್ರಿಪ್ಪು ಫಿಕ್ಸ್, 2 ಟ್ರಿಪ್ಪರ ಆಗಲೇಬೇಕು.
ಓಕೆ. ಅಂದರೆ ಓಕೆ, 1.5 ಲಕ್ಷ ಮಾಡೇ ಮಾಡ್ತೀರಾ?
ಇಲ್ಲ, ಅಷ್ಟಾಗಲ್ಲ ಅಣ್ಣ.
ಅಷ್ಟಾಗಲ್ಲ.
1 ಲಕ್ಷ.
1 ಲಕ್ಷ.
3 ಟ್ರಿಪ್ ಆದರೆ ಒಂದು 30ರ ಮಟ್ಟ ಆಗ್ಬೋದು.
ಓಕೆ.
2 ಬಂದರೆ ಅಷ್ಟೇ 1 ಲಕ್ಷ ಆಗುತ್ತೆ.
ಓಕೆ. ಗಾಡಿ ಖರ್ಚೇನಿಲ್ವಾ?
ಗಾಡಿ ಖರ್ಚು ಬರುತ್ತಣ್ಣ, ಟ್ರಿಪ್ಪಿಗೆ ಒಂದು 4-5 ಸಾವಿರ, 5-6 ಸಾವಿರ ಮೇಂಟೆನೆನ್ಸ್ ಇರೋ. ಲಾಂಗ್ ಸಫರ್ ಅಲ್ಲ, 4, 3, 3,500 ಕಿಲೋಮೀಟ್ರ್ ರನ್ ಆಗುತ್ತೆ ನಮ್ಮ ಗಾಡಿ ರೌಂಡಲ್ಲಿ.
ಹೌದು. ಹೋಗಿ ಬರಲಿಕ್ಕೆ, ಹೋಗಿ ಬರಲಿಕ್ಕೆ.
ಹಾಂ, ಅಂದರೆ ಒಂದು 5-6 ಸಾವಿರ ರೂಪಾಯಿ ಮೇಂಟೆನೆನ್ಸ್ ಮೈನರ್ ಇರುತ್ತೆ.
ಓಕೆ.
ಏನಾದ್ರು ಜಾಸ್ತಿ ಬಂದು ಒಂದೊಂದು ಸರಿ ಮೈನರ್ ಭೀ ಬರುತ್ತೆ, ಒಂದೊಂದು ಸರಿ ಕಾಸ್ಟ್ಲಿ ಬರುತ್ತೆ.
ಹೌದು.
ಅಡ್ಜಸ್ಟ್ಮೆಂಟ್ ಆಗುತ್ತೆ, ಹಂಗೇನಿಲ್ಲ.
ಅಲ್ಲೇ ನಡ್ಸ್ಕೊ ಹೋಗ್ಬೋದು ಗಾಡಿ.
ಹಾಂ, ಆರಾಮ್ ನಡ್ಸ್ಕೊಡ್ಬೋದು.
ಓಕೆ. EMI ಎಷ್ಟು ಬರುತ್ತೆ ಇದಕ್ಕೆ?
ಇದಕ್ಕೆ EMI ಈಗ 31,500 ಇದೆ. ನಾನು ಫ್ರೀ ಮಾಡಿ ಮತ್ತು ಸೆಕೆಂಡ್ ಲೋನ್ ಹಾಕ್ಸಿದ್ದು ಇದಕ್ಕೆ.
ಮತ್ತೆ
ಮತ್ತೆ ಲೋನ್ ಹಾಕ್ಸಿದ್ದು.
ಎಷ್ಟು ಹಾಕ್ಸಿದ್ದೀರಾ?
ಫಸ್ಟು 15 ಲಕ್ಷ ಹಾಕ್ಸಿದ್ದೆ, 43,000 ಇತ್ತು ಮಂತ್ಲಿ.
ಓಕೆ.
ಈಗ ಅದು ಫ್ರೀ ಮಾಡ್ಕೇಸಿ ಮತ್ತೆ ಲೋನ್ ಹಾಕ್ಸಿದ್ದೆ. ಈಗ 31,500 ಇದೆ EMI.
ಆರಾಮ್ ಕಟ್ಕೋಗ್ಬೋದು.
ಆರಾಮಣ್ಣ ಬಾ ತೊಲ್ಲಿಲ್ಲ ಗಾಡಿ. 30,000 ರೂಪಾಯಿ ಇವಾಗ ಕಟ್ಟಲಿಲ್ಲ ಅಂದ್ರೆ ನಾವು ಗಾಡಿ ನಡೆಸಿ ವೇಸ್ಟ್ ಆಗುತ್ತೆ. ಇದರಲ್ಲಿ ಏನು ಉಪಯೋಗ ಇಲ್ಲ.
ಹೌದು. ಹೌದು, ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ ಇವಾಗ 12 ವೀಲ್ ಸ್ವಲ್ಪ ಡಲ್ ಆಗಿದೆ ಅಂತ.
ಡಲ್ ಅಂದ್ರೆ ಏನಣ್ಣ, ಈಗ ಇವರು ನಾವು ನೋಡಿ ಮಕ್ಕಳ ಮಂದಿ ಹೇಳ್ಯಾರ, ಡಲ್ ಅಲ್ಲಕ್ಕೇನಿಲ್ಲ. ಈಗ ಯಾರು ಸಕ್ರೆ ಹೊಡಿತಾರೆ, ಆ ಕಡೆಯಿಂದ ಕೋಕ್ ಬರುತ್ತೆ.
ಹೌದು.
ಅವರು ಈಗ ಟನ್ನೇಜ್ ಹೊಡೆಯೋರು. ನಾವು ಮಾರ್ಕೆಟ್ ಮೇಲಲ್ಲ, ನಮ್ಮ ಟೈಟ್ ಬಾಡಿಗೆ ಇರುತ್ತೆ. ನಾವು ಮಿನಿಮಮ್ ಲಾಕರ್ ಮೇಲೆ ಬಾಡಿಗೆ ಬರುತ್ತೆ ನಮ್ಮದು.
ಹೌದು.
ನಮಗೆ ಅಮೌಂಟ್ ಉಳಿಯ ಉಳಿತು.
ಪ್ರತಿ ಟನ್ನಿಗೆ.
ಹಾಂ ಹಾಂ ಈಗ ನಮ್ಮದು ರೌಂಡಿಂಗಲ್ಲಿ ಇಲ್ಲಿಲ್ಲ ಅಂದ್ರೆ ಒಂದು 70, ಒಂದು 80,000 ಬಾಡಿಗೆ ಆಗುತ್ತೆ ನಮ್ಮದು.
ಓಕೆ.
ನೀವು ಅದ್ರದ್ದು ಎಷ್ಟು ಖರ್ಚು ತೆಗಿತೀರಿ? ಒಂದು 30 ಖರ್ಚು ತೆಗೀರಿ, 50,000 ರೂಪಾಯಿ ಉಳಿಯ ಉಳಿತಾರೆ ಟ್ರಿಪ್ಪಿಗೆ.
ಓಕೆ. ಮತ್ತೆ ಜಲ್ದಿ ಟ್ರಿಪ್ ಆಗುತ್ತೆ
ಹಾಂ, ಇವರೆಲ್ಲ ಈಗ ಆಲ್ಮೋಸ್ಟ್ ಅಂತಾರೆ ಇಲ್ಲ ಟ್ವೆಲ್ವಿಗೆ ದಂಧ ಇಲ್ಲ ಅಂತಾರೆ. ಅಂದ್ರೆ ಟನ್ನೇಜ್ ಇಲ್ಲ. ಈಗ ನಾವು ಸಕ್ರೆ ಕೋಕ್ ಕುಡಿತೀನಿ ಅಂದ್ರೆ ಅಮೌಂಟ್ ಉಳಿಯಲ್ಲ ಅಣ್ಣ ಅದರಲ್ಲಿ. ಯಾಕಂದ್ರೆ ಬಾಡಿಗೆ ಅದ್ರ ಟನ್ನೇಜ್ ಬರುತ್ತಲ್ಲ.
12 ವೀಲಲ್ಲಿ.
ಇದು 25 ಟನ್ನು.
ಓಕೆ.
ಈಗ 14 ಇಲ್ಲ 30 ಟನ್ನು, 16 ಇಲ್ಲ 35 ಟನ್ ಹೊಡಿತಾರೆ.
ಹೌದು.
ಈಗ 10 ಟನ್ ಫರಕ್ ಆಗುತ್ತೆ ಅದಕ್ಕೆ ಇದಕ್ಕೆ.
ಹೌದು.
10 ಟನ್ ಅಂದ್ರೆ ಈಗ ಇಲ್ಲಿದು ಮಂಗಳೂರಿಂದ ಕೊಪ್ಪಳ ಹೋಗ್ಬೇಕಾದ್ರೆ 14,000 ರೂಪಾಯಿ ಬಾಡಿಗೆ ಫರಕ್ ಐತೆ ನಮ್ಗೆ ಅವ್ರಿಗೆ, 16 ಇಲ್ಕ 12 ಇಲ್ಕ.
ಹೌದು. ಹೌದು. Same diesel average.
ಹಾಂ, Same diesel. ಮತ್ತು 14,000 ರೂಪಾಯಿ ಕಡಿಮೆ ಐತಲ್ಲ, ಹಂಗಾಗಿ ದಂಧೆ ಇಲ್ಲ ಅಂತಾರೆ.
ಹೌದು.
ಅಂದ್ರೆ ಮಾರ್ಕೆಟ್ದಾಗ ಈಗಿಲ್ಲ 12 ಗಾಡಿ ಕಡಿಮೆ ಆಗಿದೆ. ಈಗ 14 ವೀಲು 16 ವೀಲ್ ಬಂದಮೇಲೆ ಇವು ಗಾಡಿ ಕಡಿಮೆ ಆಗಿದೆ, ಬಿಲ್ಕುಲ್ ಕಡಿಮೆ.
ಓಕೆ.
ಈಗೆಲ್ಲ ಓನರ್ ಕಮ್ ಡ್ರೈವರು ಇವೆಲ್ಲ ಮಾರ್ಕೆಟ್ ಮೇಲೆ ಹೊಡೆಯೋರಿಗೆ ಒಳ್ಳೆ ಗಾಡಿ.
12 ವೀಲು.
ಹಾಂ, 12 ಇಲ್ಲ ಅಂದ್ರೆ 25 ಟನ್ ಮಾಲ್ ಸಿಗುತ್ತೆ.
ಓಕೆ.
ನೀವು ಈರುಳ್ಳಿ ಅಂತೀರಲ್ಲ, 30 ಟನ್ನು 35 ಟನ್ ಮಾಲ್ ಸಿಗಲ್ಲ ಅದಕ್ಕೆ, ಸಿಗಲ್ಲ.
ಸಿಗಲ್ವಾ?
25 ಟನ್ ಆದರೆ ನೀವು ಖಾಲಿ ಮಾಡಿದ ಗಾಡಿ ಲೋಡ್ ಆಗುತ್ತೆ ಮಾಲಿದ್ರೆ.
25 ಜಾಸ್ತಿ. ಓಕೆ.
ಹಿಂಗಿದೆ ಇದು ಮಾರ್ಕೆಟ್ ಲೆವೆಲ್ ಕರೆಕ್ಟ್ ಗಾಡಿ ಇದು.
ಓಕೆ. 14 ವೀಲೇ ಲೋಡ್ ಆಗಲ್ವಾ?
14 ವೀಲ್ ಆಗುತ್ತಣ್ಣ, ಕಡಿಮೆ.
ಈರುಳ್ಳಿ
ಹಾಂ, ಈರುಳ್ಳಿ ಕಡಿಮೆ ಬರಲ್ಲ. 12 ವೀಲ್ಗೆ ಉಳ್ಳಾಗಡ್ಡಿ ಈರುಳ್ಳಿ ಕಂಟಿನ್ಯೂ ಸಿಗುತ್ತೆ, ಕಂಟಿನ್ಯೂ ಇರುತ್ತೆ.
ಕಂಟಿನ್ಯೂ ಸಿಗತ್ತೆ. ಓಕೆ.
25 ಟನ್ ಮಾಲ್ ಕಂಟಿನ್ಯೂ ಇರುತ್ತೆ.
ಓಕೆ.
30-35 ಟನ್ ಮಾಲ್ ಸಿಗಲ್ಲ ಅವು ಗಾಡಿಗೆ.
ಓಕೆ.
ಅವೆಲ್ಲ ಸಿಮೆಂಟು ಟನ್ ಅವೆಲ್ಲ ಏನಿದೆ ಲೋಡ್ ಗಾಡಿ ಅಂದ್ರೆ ಇದ್ರದ್ದೇ ಹೊಡಿಬೇಕು ಅವರು, ಟನ್ನೇಜ್ ಮೇಲೆ ಹೊಡಿಬೇಕು.
ಹೌದು.
ಕೋಕ, ಸಕ್ಕರೆ, ಸಿಮೆಂಟ ಇದೇ ಮೇಲೆ ಹೊಡಿಬೇಕು.
ಓಕೆ.
ಈಗ ನಾವು ಮಾರ್ಕೆಟ್ ಮೇಲೆ ಹೊಡಿತೇನಂದ್ರೆ ಲೋಡ್ ಸಿಗಂಗಿಲ್ಲ.
ಓಕೆ.
ಹಾಂ, ನಮ್ಮ ಕಚ್ಚಾ ಮಾಲ.
ನಿಮ್ಮದು ಕಚ್ಚಾ ಮಾಲು ಸುಕ್ಕ ಮಾಲು? ಕಚ್ಚಾ ಮಾಲು ರೆಗ್ಯುಲರ್.
ಹಾಂ, ರೆಗ್ಯುಲರ್ ಕಚ್ಚಾ ಮಾಲ. 7 ವರ್ಷ ಆಯ್ತು ಗಾಡಿ ತೊಳು, ಈರುಳ್ಳಿನೇ ಹೊಡೆದಿದ್ದೆ.
ಓಕೆ.
ಇನ್ನೂ ಭೀ ಈರುಳ್ಳಿ ಬಿಟ್ಟು 7 ವರ್ಷ ಹಿಡ್ದು ನಾವು ಕಿನ್ನಾರಿ ಭೀ ಪೈಲೆ ಇದೇ ಲೈನಿಗೆ ಮಾಡೀವಿ, ಮಂಗ್ಳೂರು ಲೈನು.
ಓಕೆ.
ಈಗ ಭೀ ಮಂಗ್ಳೂರು ಕೇರಳ ಲೈನೇ ನಡೆಸ್ಲತ್ತೀವಿ. ಈಗ ಇದು ಸ್ವಂತ ಗಾಡಿ ತೊಗೊಂಡು 7 ವರ್ಷ ಆಯ್ತು. 7 ವರ್ಷ ಹಿಡಿದು ನಾವು ಹೊಡೆದಿದ್ದು ಈರುಳ್ಳಿ ಒಂದೇ.
ಓಕೆ. ಮಂಗಳೂರು ಬಂದರೂ ಅದೇ ಬಾಡಿಗೆನಾ?
ಹಾಂ, ಇಲ್ಲ ಇಲ್ಲ, ಅದು ಬಾಡಿಗೆ ಮೇಲೆ ಡಿಪೆಂಡ್ ಇರುತ್ತೆ. ಬಾಡಿಗೆ ಹಾಂ, ಕಿಲೋಮೀಟ್ರ್ ಮೇಲೆ ಡಿಪೆಂಡ್ ಇರುತ್ತೆ.
ಬಾಡಿಗೆ ಕಿಲೋಮೀಟ್ರ್ ಮೇಲೆ ಡಿಪೆಂಡ್.
ಕೇರಳ ಹೋದ್ರೆ ಒಂದು ಬಾಡಿಗೆ, ಕೇರಳ ಅಂದ್ರೆ ಕ್ಯಾಲಿಕೇಟ, ಅಲ್ಲಿ ಕೇರಳದಾಗ ಈಗ ನಮ್ಮಲ್ಲಿ ಹಂಗೆ ಊರುಗಳು ಆ ಥರ ಊರುಗಳ ಮೇಲೆ ಡಿಪೆಂಡ್ ಇರುತ್ತೆ ಬಾಡಿಗೆ.
ಹೌದು. ಹೌದು.
ಕ್ಯಾಲಿಕೇಟ್ ಒಂದು ಬಾಡಿಗೆ, ಕಣ್ಣೂರ, ಇರಿಟಿ, ಮಾಯಿ, ತೆಲ್ಚೇರಿ ಎಲ್ಲ ಥರ ಒಂದೊಂದು ಬಾಡಿಗೆ ಇರುತ್ತೆ.
ಎಲ್ಲ ಕಡೆ ಒಂದೊಂದು ಬಾಡಿಗೆ.
ಒಂದು ಬಾಡಿಗೆ ಡೌನ್ ಇರುತ್ತೆ, ಒಂದು ಬಾಡಿಗೆ ಜಾಸ್ತಿ ಇರುತ್ತೆ, ಹಿಂಗಿರುತ್ತೆ.
ಓಕೆ. ಓಕೆ. ಈರುಳ್ಳಿ ಎನಿ ಟೈಮ್ ಇರುತ್ತಾ?
ಎನಿ ಟೈಮ್ ಇರುತ್ತೆ, ವರ್ಷ
ವರ್ಷವಿಡೀ? ಇದಕ್ಕೆ ಸೀಸನ್ ಅಂತಿಲ್ವಾ?
ಇಲ್ಲ.
ಸೀಸನ್ ಅಂತಿಲ್ಲ.
ಒಂದೊಂದು ಸರಿ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಈರುಳ್ಳಿ ಬಂದಾಗುತ್ತೆ.
ಬಂದಾಗ
ಅಂದ್ರೆ ಇರುತ್ತೆ, ರೈತರು ಬಿಡಂಗಿಲ್ಲ ಮಾರ್ಕೆಟ್ಗೆ. ರೇಟು ಸ್ವಲ್ಪ ಅಪ್ ಡೌನ್ ಆಗುತ್ತಲ್ಲ, ಆ ಟೈಮಲ್ಲಿ ರೈತರು ಬಿಡಂಗಿಲ್ಲ ಮಾರ್ಕೆಟ್ಗೆ.
ರೇಟ್ ಬಿದ್ದರೆ. ಹೌದು. ಹಾಂ, ನೀವು ಆ ಟೈಮಲ್ಲಿ ಏನು ತುಂಬ್ತೀರಾ?
ಆ ಟೈಮಿಗೆ ಅಂದ್ರೆ ನಾರ್ಮಲ್ ಈರುಳ್ಳಿನೇ ತುಂಬೋದು, ಬಾಡಿಗೆ ಕಡಿಮೆಲ್ಲಿ.
ಓಕೆ.
ಈಗ ನಾವು ಕ್ಯಾಲಿಕಟ್ಟಿಗೆ 1 ಲಕ್ಷ ರೂಪಾಯಿದಾಗ ಹೊಂಟೀವಿ. ಈಗ ಅಂದ್ರೆ 1,40,000 ಬಾಡಿಗೆ, ಪರ್ ಟನ್ನಿಗೆ 4,000.
ಓಕೆ. ಓಕೆ.
ಈಗ ಅವಾಗ ಈಗ ಮಾರ್ಕೆಟ್ ಇದೆ, ಪರ್ ಟನ್ನಿಗೆ 4,000 ಹಚ್ಲತ್ತಾರ.
ಹೌದು.
ಅವಾಗ ಮಾರ್ಕೆಟ್ ಇಲ್ದಾಗ ಏನು ಮಾಡ್ತಾರೆ, ಪರ್ ಟನ್ನಿಗೆ 3,600, 3,400. ಅಂದ್ರೆ 600 ರೂಪಾಯಿ ಬಾಡಿಗೆ ಡೌನ್ ಆಗುತ್ತಣ್ಣ ಇಮಿಡಿಯೇಟ್ಲಿ.
ಹೌದು.
600 ಬಾಡಿಗೆ ಅಂದ್ರೆ ಇನ್ನು 1 ಲಕ್ಷದಾಗ ಹೊಂಟಿನಲ್ಲ, ಅವಾಗ 80,000ದಾಗೆ ಬರ್ತೀವಿ, 80,000ದಾಗೆ ಬರ್ತೀವಿ.
25 ಟನ್ನಿಗೆ 80,000ಕ್ಕೆ. ಹಾಗೆ ಈರುಳ್ಳಿ.
ಹೊಡೆಯೋದು ಈರುಳ್ಳಿನೇ. ನಮಗಿದು ಕರೆಕ್ಟ್ ಸೆಟ್ ಆಗೈತಿ ಲೈನು.
ಓಕೆ.
ಹೊಡೆಯೋದು ಈರುಳ್ಳಿನೇ. ಏನೋ ಭವಿಷ್ಯ ಹಂಗೆ ಸಿಗಲಿಲ್ಲ ಅಂದ್ರೆ ಮಾರ್ಕೆಟ್ ಮೇಲೆ ಹಿಂಗೆ ಕಂಪ್ನಿ ಮೇಲೆ ಏನೋ ತುಂಬೋದು ಅಷ್ಟೇ, ಯಾವಾಗಾರ ಒಂದು ಸರಿ.
ಓಕೆ. ಓಕೆ.
ಅದಕ್ಕೆ ಬಿಟ್ಟರೆ ಏನಿಲ್ಲ.
ಏನಿಲ್ಲ.
ಹಾಂ,
ಹಾಂ, ಮತ್ತು ಬೇರೆ ಎಲ್ಲೂ ಅಡ್ಡಾಡ್ಸೋದಿಲ್ವಾ?
ಇಲ್ಲ ಅಣ್ಣ, ಎಲ್ಲಿ ಅಡ್ಡಾಡ.
ಬೇರೆ ಎಲ್ಲೂ ಅಡ್ಡಾಡ್ಸೋದು?
ನಾವು ಗುಲ್ಬರ್ಗದಿಂದ ನಾಸಿಕ್ ಹೋಗ್ತೀವಿ, ನಾಸಿಕ್ಕಿಂದ ಕೇರಳ, ಕೇರಳದಿಂದ ಮಂಗಳೂರು ರಿಟರ್ನ್ ಎಂಟಿ. ಇಲ್ಲಿ ಸೀದಾ ರಿಟರ್ನ್ ಡೈರೆಕ್ಟ್ ಗುಲ್ಬರ್ಗ ಸಿಕ್ಕ ಗುಲ್ಬರ್ಗ ಹೋಗ್ತೀವಿ, ಇಲ್ಲಂದ್ರೆ ಈ ಕಡೆ ಕೊಪ್ಪಳ ಸೈಡ್ ಹೋಗ್ತೀವಿ. ಕೊಪ್ಪಳ, ಹೊಸಪೇಟ, ಬಳ್ಳಾರಿ ಸೈಡ್ ಹೋಗಿ ಬಳ್ಳಾರಿಯಿಂದ ಗುಲ್ಬರ್ಗ ಹೋಗ್ತೀವಿ ಅಷ್ಟೇ.
ಓಕೆ. ಎಷ್ಟು ಗಾಡಿ ಇದೆ ನಿಮ್ಮದು?
ಇದು ಒಂದೇ ಲೈನ್. ನಮ್ಮದು 2 ಗಾಡಿ ಇತ್ತು, ಒಂದು ಗಾಡಿ ತೆಗ್ದೀವಿ, ಇದು ಒಂದು ಗಾಡಿ, ಒಂದೇ ಗಾಡಿ ಇರೋದು.
ಇದೊಂದೇ ಗಾಡಿ ಇರೋದು? ಇನ್ನೊಂದು ಸಹ 12 ವೀಲು.
ಹಾಂ, ಅದು ಬಿಟ್ಟು ಅಲ್ಲಿ ಇತ್ತು.
ಓಕೆ.
ಅದು ಮಾರಿ ಒಂದೂವರೆ ವರ್ಷ ಆಯಿತು.
ಏನಕ್ಕೋಸ್ಕರ ಸೇಲ್ ಮಾಡಿರೋದು? ಡ್ರೈವರ್ ಇಲ್ಲ ಅಂತ.
ಡ್ರೈವರ್ ಪ್ರಾಬ್ಲಮ್ ಜಾಸ್ತಿ.
ಓಕೆ. ಆದರೂ ಸಹ ಸ್ವಂತ ಬರ್ತಿದ್ರಿ ಆವತ್ತು?
ಹಾಂ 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 ಹಾಂ, ಬರ್ಬೋದು.
ನಡ್ಸ್ಕೊ ಹೋಗ್ಬೋದಾ? ಅಂದರೆ ಎರಡು ಗಾಡಿ ಲೈನಲ್ಲಿ ಬಿಟ್ಟು ನಾವು ಸ್ವಂತ ಬರ್ಬೋದಾ?
ಒಂದಿದೆ ಸಾಕು.
ಫ್ಯೂಚರ್ಲಿ ಜಾಸ್ತಿ ಮಾಡ್ಬೇಕಂತಿದ್ದೀರಾ?
ಮಾರ್ಕೆಟ್ ಇಲ್ಲ ಇಲ್ಲ.
ಮಾರ್ಕೆಟ್ ಇಲ್ಲ.
ಇದು ಯಾಕಂದ್ರೆ ಇದು BS3 ಗಾಡಿ, ಮೇಂಟೆನೆನ್ಸ್ ಇಲ್ಲ, ಸುಮ್ಮನೆ ಆರಾಮ್ ನಡೆಯುತ್ತೆ. ಈಗೆಲ್ಲ ನಾವು ಸಿಂಗಲ್ ಪಾರ್ಟಿ ಅಂತಾರೆ ಎಲ್ಲರೂ, ಉಪಯೋಗ ಇಲ್ಲ ಗಾಡಿ. ಎಲ್ಲ ಮೇಂಟೆನೆನ್ಸ್, ಹೈ ಮೇಂಟೆನೆನ್ಸ್ ಗಾಡಿ ಆಗಲ್ಲ. ಈಗ ನೀವು BS6 ಗಾಡಿ ನೀವು ಒಂದು 14 ವೀಲ್ ತೊಗೊಳಕ್ಕೆ ಹೋದ್ರೆ ಭೀ 40 ಲಕ್ಷ ರೂಪಾಯಿ ಗಾಡಿ ಇದೆ.
ಓಕೆ.
16 ವೀಲ್ 44 ಲಕ್ಷ ರೂಪಾಯಿ ರೇಟು.
ನಲ್ಲ
ಬಡ್ಡಿ ಗಿಡ್ಡಿ ಕಲ್ತು 60-62 ಲಕ್ಷ ರೂಪಾಯಿ ಬೀಳುತ್ತೆ ಎಲ್ಲ ಕಲ್ತು.
ಎಲ್ಲ ಬಡ್ಡಿಯಲ್ಲಿ ಸೇರಿ.
5 ವರ್ಷ ದುಡಿಮೆ, ತಿಂಗಳಿಗೆ ಇಲ್ಲ ಅಂದ್ರೆ ಒಂದು 10 EMI ಬರುತ್ತೆ, ಎಲ್ಲಿಂದ ದುಡಿತೀರ?
ಸಾಧ್ಯ ಇಲ್ಲ. ಮತ್ತು ಡ್ರೈವರ್ ಪೇಮೆಂಟ್ ತೆಗಿಬೇಕು.
ಸದ್ಯ ಹಾಂ, ಮತ್ತು ಆಗಲ್ಲ. ಎಲ್ಲ ರೊಕ್ಕ ಇದ್ದವ್ರಿಗೆ ಆಗುತ್ತೆ.
ಹಾಗೆ.
ಅಂದರೆ ಸಿಂಗಲ್ ಪಾರ್ಟಿ ಮಾಡಬಾರ್ದು ನನ್ನ ತಿಳ್ಬಟ್ಟು.
ಓಕೆ ಓಕೆ
ಎಷ್ಟರಲ್ಲಿದೆ ಅಷ್ಟರಲ್ಲಿ ಹೋಗ್ತಾನೆ ಸಾಕು, ಆರಾಮ್.
ಓಕೆ.
ಫ್ಯೂಚರಲ್ಲಿ ಟೆನ್ಷನ್ ಇಲ್ಲ, ಮಾಡ್ಬೋದು.
ಓಕೆ.
ಈಗ ಟೈಮ್ ಹೇಳಕ್ಕೆ ಬರಲ್ಲ, ಮನುಷ್ಯಂದು ಮೂಡ್ ಹೆಂಗಿರುತ್ತೆ ಗೊತ್ತಾಗಲ್ಲ. ಟೈಮ್ ಮಾಡ ಬಂತಂದ್ರೆ ಮಾಡಲೇಬೇಕಾಗತ್ತೆ, ಅದು ಅನಿವಾರ್ಯ ಇರುತ್ತೆ.
ಏನು ಬೇಕಾದ್ರೂ ಅದು. ಹಾಂ,
ಆಗಲ್ಲ ಅಂತಲ್ಲ, ಮಾಡ್ಬೋದು, ಮಾಡಲ್ದೇ ಇರ್ಬೋದು, ಅದೇನಿಲ್ಲ ಹಂಗೇನು.
ಹೌದು. ಇದು ಕಚ್ಚಾ ಮಾಲಿಗೆ ಏನಕ್ಕೋಸ್ಕರ 16 ವೀಲ್ ಮತ್ತು 14 ವೀಲ್ ನಡೆಯಲ್ಲ?
ಇದು ಮಾಲ್ ಡ್ಯಾಮೇಜ್ ಆಗುತ್ತಣ್ಣ. 25 ಟನ್ ಅಂದ್ರೆ ಮಾಲ್ ಸೇಫ್ಟಿ ಇರುತ್ತೆ ಗಾಡಿಯಲ್ಲಿ.
ಓಕೆ
ಈಗ ಜಂಪು ಅಪ್ ಡೌನು ಗಾಡಿ ಏನು ಬರುತ್ತಲ್ಲ ಕಚ್ಚಾ ರೋಡಲ್ಲಿ, ಈಗ ಜಾಸ್ತಿ ಮಾಲ್ ಹಾಕಿದ್ರೆ ಅಂದ್ರೆ ತೆಳಗಿನ ಮಾಲು ಕೊಳಿತು, ಡ್ಯಾಮೇಜ್ ಆಗುತ್ತೆ ತೆಳಗಿನ ಮಾಲು, ವೇಸ್ಟ್ ಆಗ್ತದೆ.
ಓಕೆ. ಹಾಗೆ ವೇಟ್ ಜಾಸ್ತಿ ಆಗಿಬಿಡುತ್ತೆ.
ಹಂಗಾಗಿ 25 ಟನ್ನು ಮಾಲ್ ಡ್ಯಾಮೇಜ್ ಆಗಲ್ಲ ಮೇನ್.
ಓಕೆ
ಹಂಗಾಗಿ ಸ್ವಲ್ಪ 25 ಟನ್ ಕರೆಕ್ಟ್ ನಡೆಯುತ್ತೆ.
ಓಕೆ.
ಈ 35 ಟನ್ನು 30 ಟನ್ನು ಸ್ವಲ್ಪ ಕಡಿಮೆ ಮಾಲ್ ಇತ್ತಂದ್ರೆ ತುಂಬ್ತಾರೆ, ಇಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ ಅದು, ಕಡಿಮೆನೇ ಈರುಳ್ಳಿ ಕಡಿಮೆನೇ ಅದು.
ಕಡಿಮೆ. ಓಕೆ ಓಕೆ
ಉಳ್ಕಿದ್ಕೆಲ್ಲ 16 ಇಲ್ಲ 14 ಭಾರಿ ಗಾಡಿ, ಮಾರ್ಕೆಟ್ ಗಾಡಿ.
ಓಕೆ
ಹಾಂ, ಟನ್ನೇಜ್ ಹೊಡಿಲಕ್ಕ ಅವೇ ಗಾಡಿ, ಇದು ಗಾಡಿ ಅಲ್ಲ.
ಓಕೆ. ಇದು ಲೋಡ್ ಎಷ್ಟು ಲಕ್ಷದಿರ್ಬೋದು ಇದರಲ್ಲಿ?
ಒಂದು 3, 3.5 ಲಕ್ಷ
3.5 ಲಕ್ಷದ್ದು ಅಷ್ಟೇ, ಅದಕ್ಕೇನೆ ಜಾಸ್ತಿ ಇರಲಿಕ್ಕಿಲ್ಲ.
ಅಷ್ಟೇ. ಲಾಸ್ಟು ರೇಟ್ ಕರೆಕ್ಟ್ ಇತ್ತಂದ್ರೆ 4 ಲಕ್ಷ ಆಯ್ತು ಅಷ್ಟೇ, ಅದ್ರ ಮೇಲಿಲ್ಲ.
4 ಲಕ್ಷ ಅದ್ರ ಮೇಲೆ ಇಲ್ಲ.
ಇಲ್ಲ,
ಇದಕ್ಕೆ ಲೋಡಿಂಗ್ ಮತ್ತು ಇನ್ಶೂರೆನ್ಸ್ ಏನಾದರೂ ಇದೆಯಾ?
ಏನಿಲ್ಲ ಅಣ್ಣ, ರೈತರ ಮೇಲೆ ಡ್ಯಾಮೇಜ್.
ನಿಮ್ಮಲ್ಲಿ ಡ್ಯಾಮೇಜ್ ಆಯ್ತಂದರೆ
ಈಗ ನಮ್ದು ಏನೇ ಒಂದು ಪ್ರಾಬ್ಲಮ್ ಡ್ಯಾಮೇಜ್ ಆಯ್ತಂದ್ರೆ ನಾವೇ ಕಟ್ಕೊಡ್ಬೇಕು.
ಲೋಡಿಗೆ?
ಇಲ್ಲ, ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಏನಿರಲ್ಲ ಇದರಲ್ಲಿ, ಏನಿರಲ್ಲ.
ಲೋಡ್ ಇನ್ಶೂರೆನ್ಸ್ ಏನಿಲ್ಲ, ಬೇರೆ ಲೋಡಿಗೆ ಇರುತ್ತಲ್ಲ.
ಯಾವ ಬೇರೆ ಗಾಡಿಗೆ ಇರುತ್ತೆ, ಬೇರೆ ಲೋಡಿಗೆ ಇರುತ್ತೆ, ಇದಕ್ಕೆ ಏನಿರಲ್ಲ. ಇದು ರೈತರ ಮಾಲಲ್ಲ.
ಹೌದು
ಈಗ ನಾವು ತುಂಬ್ಕೊಂಡು ಹೊಂಟೀವಿ ಅಂದ್ರೆ ಈಗ ಏನೇ ಒಂದು ಪ್ರಾಬ್ಲಮ್ ಆಗಿ ಮಾಲ್ ಡ್ಯಾಮೇಜ್ ಆಯ್ತಂದ್ರೆ ನಾವೇ ಕಟ್ಕೊಡ್ಬೇಕು.
ಹೌದು, ನೀವೇ ಜವಾಬ್ದಾರಿ.
ಹಾಂ, ನಾವೇ ರೆಸ್ಪಾನ್ಸ್ ನಾವೇ ಅದ್ರ.
ಹೌದು. ಈ ಗಾಡಿ ನೀವು ಮಾಡಿಸಿರೋದು ಎಲ್ಲಿ? ಫ್ರಂಟ್ ಲುಕ್ಕು ಗುಲ್ಬರ್ಗ.
ಇದು ಗುಲ್ಬರ್ಗ. ಹ್ಞೂ, ಚೈತಕ್ಸು.
ಇದಕ್ಕೆ ಯಾವ ಸ್ಟೈಲ್ ಅಂತಾರೆ ಇದಕ್ಕೆ? ಚೇತಕ್ ಶೋ ಅಂದರೆ ಎಲ್ಲ ಹ್ಯಾಂಡ್ ಮೇಡಾ?
ಹಾಂ ಹಾಂ, ಹ್ಯಾಂಡ್ ಎಲ್ಲ ಕೈಲೇ ಮಾಡೋದು, ಎಲ್ಲ ಕೈಲೇ.
ಎಲ್ಲ ಯಾವುದೂ ಹೊರಗಡೆಯಿಂದ ತಗೊಂಬಂದು ಕೂರಿಸಿರೋದಲ್ಲ?
ಇಲ್ಲ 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 ಇಲ್ಲ, ಎಲ್ಲ ಕೈಲೇ ಮಾಡೋದು. ಇದು ಪೂರ್ತಿ ಕೈಯಿಂದಲೇ ರೆಡಿ ಮಾಡಿ ಫಿಟ್ಟಿಂಗ್ ಮಾಡೋದು.
ಓಕೆ. ಇದು ಒಳಗಡೆ ಎಲ್ಲ ಮಾಡಿಫಿಕೇಶನ್ ನೀವೇ ಮಾಡಿಸಿರೋದಾ?
ಹಾಂ ಹಾಂ, ಇದು ನಾವು ಮಾಡಿಸೋದು. ಸುಮ್ಮನೆ ಸೋಕಿ ಸೋಕಿ.
ಏನಕ್ಕೋಸ್ಕರ ಅಂದರೆ ಶೋಕಿ ಅಂದರೆ ಗಾಡಿ ಕ್ರೇಜ್ ಭಾಳ ಇದೆ ನಿಮಗೆ.
ಹಾಂ,
ಓಕೆ. ಅಂದರೆ ಎಷ್ಟಾಯ್ತು ಇವು ಎಲ್ಲ ಮಾಡಿಸ್ಲಿಕ್ಕೆ ನಿಮಗೆ?
ಇದು ಒಂದು 20,000.
ಬರೀ ಮಾಡಿಫಿಕೇಶನ್ಗೆ ಇದೆಲ್ಲ ಹಾಕ್ಸ್ಲಿಕ್ಕೆ ಅಂದರೆ ಎಲ್ಲ ಒಂದೇ ಕಡೆ ತಗೊಂಡು ಹಾಕಿರೋದಾ?
ಹಾಂ ಹಾಂ, ಒಂದೇ ಕಡೆ ತೊಗೊಳಕ್ಕೆ ಬಿಜಾಪುರಲ್ಲಿ.
ಒಂದೇ ಸಾರಿ
ಹಾಂ, ಇಲ್ಲ ಇಲ್ಲ, ಅಂದರೆ ಯಾವಾಗ ಚಲೋ ಈಗ ನಾವು ಡೆಕೋರೇಷನ್ ದುಕಾನಕ್ಕೆ ಹೋದಾಗ ಯಾವ್ದಾರ ಚಲೋ ಕಂಡತ್ತಂದ್ರೆ ತಂದು ಹಾಕ್ಬಿಡೋದು ಅಷ್ಟೇ ಅದಕ್ಕೆ.
ಹಾಗೆ
ಹಾಂ, ಹೋದಾಗ ಒಮ್ಮೊಮ್ಮೆ ಈಗ ನಮಗೆ ಇದು ಬೇಕಾಗಿತ್ತು ಅಂತ ಹೋಗಿರ್ತೀವಿ, ಅಲ್ಲಿ ಬೇರೆದೇ ಒಂದು ಬೇರೆ ಇದು ಟ್ರೆಂಡ್ ಇರುತ್ತಲ್ಲ, ಚೆನ್ನಾಗಿರುತ್ತೆ, ತಂದು ಹಾಕೊಡ್ಬಿಡೋದು ಅಷ್ಟೇ.
ಇನ್ನೂ ಚೆನ್ನಾಗಿರುತ್ತೆ.
ಅದಕ್ಕೆ ಬಿಟ್ಟರೆ ಏನಿಲ್ಲ.
ಹಾಗೆ ಇನ್ನು ಗಾಡಿ ಮಾಡೋರಿಗೆ ಏನಂತೀರಿ ಈ ಲೈನ್ಗೆ?
ಹಾಂ, ಮಾಡ್ಬೋದಣ್ಣ, ಮಾಡ್ಕೊ.
ನಡ್ಸ್ಕೊ ಹೋಗ್ಬೋದು. 12 ವೀಲು ಚೆನ್ನಾಗಿದೆ.
ನಡ್ಸ್ಕೊಂಡು ಹೋಗ್ಬೋದು ಅದನ್ನ.
ನಡ್ಸ್ಕೊ ಹೋಗ್ಬೋದು.
ಅಂದ್ರೆ ಅವ್ರವ್ರ ಮೇಲೆ ಡಿಪೆಂಡು.
ಓಕೆ.
ಮಾಡ್ಲಿಕ್ಕೆ ಬೇಡ ಅಂತಲ್ಲ, ಮಾಡ್ಬೋದು. ದಂಧ ನೋಡಿ ಮಾಡಬೇಕು.
ಹೌದು.
ಸುಮ್ಮನೆ ಯಾರೋ ತೋತಾರ ನಾವೇ ತೊಗೋಬೇಕಂದ್ರೆ ನಡೆಯಂಗಿಲ್ಲ.
ಹೌದು.
ಈಗ ನಾವು ಒಂದು ಗಾಡಿ ಮಾಡ್ತೀವಪ್ಪ ಅಂದ್ರೆ ನಾವು ಅದು ಪೂರ್ತಿ ಕಡಿ ಪೂರೈಸ್ತೀವಿ ಅಂತಂದು ಗ್ಯಾರಂಟಿ ಇತ್ತಂದ್ರೆ ಗಾಡಿ ಮಾಡ್ಬೇಕು ಅಷ್ಟೇ.
ಓಕೆ.
ಈಗ ಜನ್ರೇಷನ್ ಹೆಂಗೈತಣ್ಣ, ಈಗ ಸಪೋಸ್ ನಾವು ನೀವು ಫ್ರೆಂಡ್ ಸರ್ಕಲ್, ಈಗ ನೀವು ಒಂದು ಎರಡು ಗಾಡಿ ತೊಡ್ರೆ ಅವನೇ ಗಾಡಿ ತೊಡ ನಾನು ತೊಗೋಬೇಕು, ನಂದೊಂದು ಉದ್ದೇಶ. ಆ ಥರ ಈ ದಂಧ ನಡೆಯಂಗಿಲ್ಲ.
ಹೌದು.
ಜಿದ್ದಿಲ್ಲ, ಜಿದ್ದು ಬೇಡ ಈ ದಂಧದಾಗ. ಸರಿಯಪ್ಪ, ನೀವು ಹೊಸ ಗಾಡಿ ತಂದಿದ್ದೆ, ನಂದು ಹಳೆ ಗಾಡಿ ಅದಾವ ಅಷ್ಟೇ ಖುಷಿ. ಈಗ ಅವ ಹೊಸ ತಂದನ, ನಾನು ಹಳೇದು ಮಾರ್ಕೆಟ್ ಹೊಸ ತರ್ತೀನಂದ್ರಲ್ಲ, ನಾವಂತೀವಿ ನಮ್ಗೆ ಎಷ್ಟು ತೀರುತ್ತೋ ಅಷ್ಟೇ ಮಾಡೋ ಕೆಪಾಸಿಟಿ.
ಓಕೆ. ಕೆಪಾಸಿಟಿ
ನಾವು ಇದ್ರದಾಗೆ ಖುಷಿ ಇದ್ದೀವಿ, ಇಷ್ಟೇ ಸಾಕು.
ತೃಪ್ತಿ ಇದೆ.
ಹಾಂ ಸಾಕು.
ಓಕೆ.
ಇನ್ನೊಬ್ಬರ್ದು ನೋಡಿ ಅವ ಅದೇ ತಂದನ ನಾನು ಅದೇ ತರ್ತೀನಿ ಅಂತ ಮಾಡ್ಲಕ್ಕೆ ಹೋಗ್ಬಾರ್ದು, ಫೇಲ್ ಆಗುತ್ತೆ ಮನುಷ್ಯ.
ಹೌದು.
ತಪ್ಪಾಗದೆ ಅಲ್ಲೇ ಮೇನು ಮಾಡ್ಲಕ್ಕೆ ಬೇಡ ಅಂಬಲ್ಲ, ಅಷ್ಟೇ ನಾವು ಹೇಳೋದು.
ಓಕೆ. ಬೇರೆಯವ್ರಿಗೆ ಹೋಲ್ಸ್ಕೋಬಾರ್ದು, ನಮ್ಮ ಕೆಪಾಸಿಟಿ ನಾವು ನೋಡ್ಕೊಳ್ಬೇಕು.
ಹಾಂ ಇಲ್ಲ, ಯಾವಾಗ ಭೀ ಇನ್ನೊಬ್ಬರಿಗೆ ಹೋಲಿಸ್ಕೊಡು, ಅವ ಅದು ಮಾಡ್ದ ನಾನು ಮಾಡಬೇಕು, ಅದು ಎಂದೂ ಹೋಲಿಸ್ಕೊಬಾರ್ದು ಅಂದ್ರೆ ಇದೇ ಒಂದು ಅಂತಲ್ಲ. ಯಾವತ್ತು ಭೀ ಅದೊಂದು ಒಮ್ಮೆ ಆಯ್ತು ನಿಮ್ಗೆ ಇದೇ ಹೇಳತ್ತೀನಿ ನಾನು.
ಹೌದು.
ಯಾರಿಗೆ ಭೀ ನಮ್ಮ ಕೈಲಿ ಆತಿತ್ತ ಮಾಡಿರಿ, ಬರಲ್ಲ ಅವ ಮಾಡ್ಯಾನಂತೇಳಿ ನಾ ಮಾಡ್ಲಕ್ಕೆ ಹೋಗ್ಬಾರ್ದು, ಅಲ್ಲಿ ಫೇಲ್ ಆತ ಮನುಷ್ಯ.
ಓಕೆ. ಹೌದು.
ನಿನ್ನ ಬಳಿ ಎಷ್ಟೇ ದುಡ್ಡು ಇರಲಣ್ಣ, ದುಡ್ಡು ಕೆಲ್ಸಕ್ಕೆ ಬರಲ್ಲ, ಇದು ಬೇಕು.
ತಲೆ ಇರಬೇಕು, ತಲೆ ಇರಬೇಕು.
ಸುಮ್ಮನೆ ದುಡ್ಡು ಐತಿ, ಅವ ಒಂದು 20 ಗಾಡಿ ತಂದ ನಾ ಒಂದು 2 ಗಾಡಿ ತರ ನೋಡಮ್ಮಿ, ಬೇಡ. ನೀ ತಂದೆ ಹಾಂ ಖುಷಿ ಅಷ್ಟೇ, ಖುಷಿ ಪಡ್ರಿ.
ಹೌದು.
ಇನ್ನೊಬ್ಬರು ತಂದಾರಂದ್ರೆ ನೀವು ಖುಷಿ ಪಡ್ರಿ ಅಷ್ಟೇ, ಹೊಟ್ಟೆ ಕಿಚ್ಚು ಬೇಡ. ಅದರಲ್ಲೇ ತೃಪ್ತಿ ಇರುತ್ತೆ. ಮಾಡ್ಬೋದು. ಹೊಸ ಗಾಡಿ ಮಾಡ್ಬೇಕಣ್ಣ ಅಂದರೆ 16 ವೀಲ್ ಮಾಡ್ಬೇಕೀಗ.
ಇವಾಗ 12 ವೀಲ್ ಮಾಡೋಕ್ಕೆ
ಈಗ ಮಾಡೋದಿದ್ರೆ ಏ ಬೇಡ, 12 ವೀಲ್ ಮಾಡ್ಬೇಕು.
ಈ ಲೋಡಿಗಾದರೂ ಸಹ
ಈ ಮಾರ್ಕೆಟ್ ಮೇಲೆ ಹೊಡಿತೇನಂದ್ರೆ 12 ವೀಲ್ ಮಾಡಬೇಕು.
ಈ ಕಚ್ಚಾ ಮನೆ
ನೀ ಟನ್ನೇಜ್ ಮೇಲೆ ಹೊಡಿತೇನಂದ್ರೆ ಇದು ಗಾಡಿ ಉಪಯೋಗ ಇಲ್ಲ, ಎಟ್ಟು ಉಪಯೋಗ ಇಲ್ಲ, ಅಮೌಂಟೇ ಉಳಿಯಲ್ಲ ಇದರಲ್ಲಿ.
ಇದರಲ್ಲಿ ಅಲ್ಲಿಂದ ಅಲ್ಲಿಗೆ ಆಗ್ತಿರುತ್ತೆ.
ಇಲ್ಲ ಉಳಿಯಲ್ಲ. ಹಾಂ ಅಷ್ಟೇ, ಡೀಸೆಲ ಟೂಲ ಖರ್ಚು ಅಷ್ಟಕ್ಕೆ ಹವರಾಗುತ್ತೆ.
ಓಕೆ.
ನಾ ಏನಾರ ಕರೆಕ್ಟ್ ಕೆಲಸ ಮಾಡ್ತೀನಪ್ಪ ಅಂದ್ರೆ ಟನ್ನೇಜ್ ಗಾಡಿ ಅಂದ್ರೆ 16 ವೀಲ್ ತೊಗೋಬೇಕು ನಡೀತೆ.
ಓಕೆ. ಈ ಕಚ್ಚಾ ಮನೆಗಾದರೆ 12 ವೀಲ್.
ಹಾಂ ಹಾಂ 12 ವೀಲ್ ಕಚ್ಚಾ ಮಾಲಿಗೆ ಅಂದ್ರೆ 12 ವೀಲ್.
ಓಕೆ.
ನಾ ಮಾರ್ಕೆಟ್ ಮಾಲಿಗೆ ಈ ಸಿಮೆಂಟ ಸಕ್ಕರೆ ಅದು ಹೊಡಿತೀನಿ ಅಂದ್ರೆ 16 ವೀಲೇ ತೊಗೋಬೇಕು, ಅದೇ ಕರೆಕ್ಟ್ ಲೋಡಿಗೆ.
ಅದೇ.
ಆ ಅಮೌಂಟ್ ಉಳಿತಣ್ಣ ಅದರಲ್ಲಿ.
ಹೌದು.
ದುಡಿಸೋರಿಗೆ ಕರೆಕ್ಟ್ ದುಡಿಸೋರಿಗೆ ಅಮೌಂಟ್ ಉಳಿತದೆ.
Okay okay, thank you, thank you so much.
ಹಾಂ okay.